ಎಸ್ ಸರ್, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದೀರಾ ಆ್ಯಕ್ಚುಲಿ. ಬಟ್ ಬಿಗ್ ಬಾಸಿಗೆ ಹೋಗಲ್ಲ ಅನ್ನೋದಂತೂ ಕ್ಲಾರಿಫೈ ಮಾಡಿದ್ದೀರಾ.
ಅಂದರೆ ಗೊತ್ತಿಲ್ಲ, ಮುಂದಕ್ಕೆ 6 ಲಕ್ಷ ಅಂತ ನಾನೆಲ್ಲಿ ಹೇಳಿದೆ, ನೀವೇ ಹೇಳಿದ್ದು 6 ಲಕ್ಷ ಅಂತ.
ಬಟ್ ವಾರಕ್ಕೆ 6 ಲಕ್ಷ ಕೊಟ್ಟರೆ ಹೋಗ್ತೀರಾ? ಹಾಂ,
ನೋಡೋಣ, ಅವ್ರು ಆ ಥರ 12 ಲಕ್ಷ ಕೊಟ್ಟರೆ ಬೇಡ ಅಂದ್ಬಿಡ್ತೀನಾ?
ಅಂದರೆ ನಿಮ್ಮದು ಒಂಥರ ಸ್ಟ್ಯಾಂಡರ್ಡ್ ನಂಬರ್ ಅಲ್ವಾ ಅದು, ಜೇಬಲ್ 6 ಲಕ್ಷ ಅಂತ.
ಓ, 12 ಕೊಟ್ಟರೆ ಇನ್ನೂ ಖುಷಿಯಾಗಿ ಹೋಗ್ತೀನಿ ಅನಿಸುತ್ತೆ.
ಓಕೆ,
ಗೊತ್ತಿಲ್ಲ, ಆ ಥರದ್ದು ಆಫರ್ ಬಂದರೆ ದೇವರಣೆಗೆ ಹೋಗ್ತೀನಿ.
ಬಟ್ ಅಕಸ್ಮಾತ್ ಹೋದರೆ ನೀವು ಯಾವ ಥರ ಎಂಟರ್ಟೈನ್ ಮಾಡ್ಬೋದು ಒಳಗಡೆ ಬಿಗ್ ಬಾಸ್ ಒಳಗೆ?
ನಾನು ಇರೋದು ಹಿಂಗೆ, ಅಲ್ಲಿ ಬೇರೆ ಥರ ಏನೂ ಮಾಡೋಕ್ಕಾಗಲ್ಲ, ಹೆಂಗಿದೀವೋ ಹಂಗೆ ಮನೆ ಇರೋಕ್ಕಾಗೋದು ಅಂತ ಹೇಳಿದ್ದಾರೆ ಹೋದವರು.
ಅಡುಗೆ ಮಾಡೋಕ್ಕೆ ಎಲ್ಲ ಬರುತ್ತೆ ನಿಮ್ಗೆ ಚೆನ್ನಾಗಿ.
ಬರುತ್ತೆ, ಹಾಂ ಖಂಡಿತ ಬರುತ್ತೆ.
ಸೊ
ಅಂದರೆ ಸಣ್ಣ ಪುಟ್ಟದ್ದು ಮಾಡ್ತೀನಿ ನಾನು, ಬದುಕಕ್ಕೆ ಎಷ್ಟು ಬೇಕೋ ಅಷ್ಟು ಕಲ್ತ್ಕೊಂಡಿದ್ದೀನಿ.
ಮಾಡ್ಕೊಂಡಿದ್ದೀರಾ. ಸೊ ಫಾರ್ಮ್ಯಾಟ್ ಬಗ್ಗೆ ಎಲ್ಲ ನಿಮ್ಗೇನು ಸಮಸ್ಯೆ ಇಲ್ಲ, because ಅಲ್ಲಿ ಲಿಮಿಟೆಡ್ ಸಿಗರೇಟ್ಸ್ ಇರುತ್ತೆ ಅಥವಾ ಎಣ್ಣೆ ಇರಲ್ಲ.
ನಾನು ಯಾವಾಗ ಸಿಗರೇಟ್ ಸಖತ್ ಸೇತೀನಿ ಅಂತ ಹೇಳಿದೆ?
ಓಕೆ, ಅದು ಓಕೆನಾ?
ಹಾಂ
ದಿನಕ್ಕೆ 3 2 ಏನೋ ಕೊಡ್ಬೋದು ಅನ್ಸುತ್ತೆ ಮೋಸ್ಟ್ಲಿ.
ಹಾಂ, ನಾನು ಅಷ್ಟು ಸೇದಲ್ಲ, 3 ಸೇದಲ್ಲ ಒಂದು ದಿನಕ್ಕೆ ನಾನು.
ಹಾಂ, ಹೌದಾ?
ಹಾಂ,
ಸೊ ನಿಮಗೆ ಅಡ್ಜಸ್ಟ್, ಆ ಫಾರ್ಮ್ಯಾಟ್ ಅಡ್ಜಸ್ಟ್, ಓಕೆ, ಅಡ್ಜಸ್ಟ್ ಆಗುತ್ತೆ ಅಂತ ಅನಿಸುತ್ತೆ ನಿಮಗೆ.
ನಾನು ಎಲ್ಲೋದ್ರೂ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬಿಡ್ತೀನಿ. ಈಗ ನೋಡಿ, ನಿಮ್ಮ ಜೊತೆ ಕೂತೀನಿ 2 ಅವರಿಂದ, ಹೆಂಗೆ ಅಡ್ಜಸ್ಟ್ ಆಗಿದೆ. ನಾನು ಹೋಗ್ತೀನಿ, ಟೈಮ್ ಆಯಿತು ಅನ್ನ.
ಓಕೆ, ಅದಕ್ಕೆ ನಾವು 1.5 ಗಂಟೆ ವೆಯ್ಟ್ ಮಾಡಿದ್ದೀವಿ ನಿಮ್ಮನ್ನು ಕೂರ್ಸೋಕ್ಕೆ.
ಇಲ್ಲ ಇಲ್ಲ, ಅದಕ್ಕೆ ನೋಡಿ ನೀವು ಎಷ್ಟು ಅಡ್ಜಸ್ಟ್ ಆಗ್ತೀರಾ, ಹಿಂಗೆ ಅಲ್ಲೂ ಅಡ್ಜಸ್ಟ್ ಆಗ್ಬಿಡ್ತಾರೆ, ನಾವು ಅಡ್ಜಸ್ಟ್ ಆಗ್ಬಿಡ್ತೀವಿ. ಬದುಕು ಅಡ್ಜಸ್ಟ್ಮೆಂಟಲ್ಲೇ ಇರೋದು, ಅಡ್ಜಸ್ಟ್ ಆಗ್ಬಿಡ್ತೀನಿ.
Okay, yes sir, thank you so much, ಒಳ್ಳೇದಾಗಲಿ. ಸೊ ಚೈಲ್ಡ್ ಆಗಿದ್ದೀರಾ.
ಅಪ್ಪ, ಹೆಂಗೆ ಹೆಂಗೆ ಹಿಡ್ದ ಎಂತೆಂಥ ಬಾಣಗಳು ಎಲ್ಲಪ್ಪ, ಅಲ್ಲಿ ಎಷ್ಟೊಂಥ ಬಾಣಗಳನ್ನ ತಪ್ಪಿಸ್ಕೊಳ್ಳಿ ನಾನು, ನೊಂದು ಹೋಗ್ಬಿಟ್ಟಿದೆ ಜೀವ. Thank you, thank you, ಚೆನ್ನಾಗಿತ್ತು.
Okay sir, thank you so much.
ಮಿಕ್ಕಿದೆಲ್ಲ ತಮಾಷೆಗೆ ಚೆನ್ನಾಗಿತ್ತು. Thank you.
Yes sir. So ಸ್ನೇಹಿತರೆ, ಇದಾಗಿತ್ತು cockroach sudhi ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.